ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತ ಕಥಾಮಾಲಿಕೆಯ 30ನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾವು ನಿಮಗೆ ಕಳೆದ ಸಂಚಿಕೆಯಲ್ಲಿ ಅತ್ಯಂತ ಕುತೂಹಲಕಾರಿಯಾಗಿರುವಂಥ ಮಂತ್ರ ದರ್ಶನದ ಬಗ್ಗೆ ಹೇಳ್ತಾ ಇದ್ವಿ. ಬ್ರಹ್ಮರ್ಷಿ ದೈವರಾತ್ರಿಗೆ ಆ ಒಂದು ಗುರುವಿನ ಆಶೀರ್ವಾದದಿಂದ, ಆ ಭಗವಂತನ ಆಶೀರ್ವಾದದಿಂದ, ದೇವಿಯ ಆಶೀರ್ವಾದದಿಂದ ನವರಾತ್ರಿಯ ಕೊನೆ ದಿನದಲ್ಲಿ ಮಂತ್ರ ದರ್ಶನ ಪ್ರಾರಂಭವಾಗತ್ತೆ. 16 ದಿನಗಳ ಕಾಲ ಅದು ನಡೆಯುತ್ತೆ. ಅದರ ನಂತರ ಕಾವ್ಯಕಂಠ ಗಣಪತಿ ಮುನಿಗಳು ಭಾಷ್ಯವನ್ನು ಬರಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದರ ಮುಂದೆ ಏನೇನಾಯ್ತು, ದೈವರಾತರು ಮುಂದೆ ಏನೇನು ಮಾಡಿದ್ರು ಹೇಳೋ ಬಗ್ಗೆ ಇವತ್ತು ನಾವು ಸವಿವರವಾಗಿ ತಿಳ್ಕೊಳ್ಳುವ.
ಹೌದು, ವಾಸಿಷ್ಠ ಗಣಪತಿ ಮುನಿಗಳು ಛಂದೋದರ್ಶನ ಅನ್ವಯ ಭಾಷ್ಯ ರಚಿಸುತ್ತಿರುವ ದಿನಗಳಲ್ಲಿ ಬಿಡುವಿನ ವೇಳೆ ಪಡೆವೀಡು ಕ್ಷೇತ್ರದ ಸುತ್ತಲಿನ ಸುಂದರ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಲು ದೈವರಾತರೊಂದಿಗೆ ಹೋಗುತ್ತಿದ್ದರು. ಈ ಪ್ರದೇಶವು ಹಿಂದೆ ನಂದರಾಜನೆಂಬ ಒಬ್ಬ ಅರಸನ ಆಳ್ವಿಕೆಗೆ ಒಳಪಟ್ಟಿತ್ತು. ಹೀಗೆ ಈ ಕಾಡಿನಲ್ಲಿ ಎತ್ತರವಾದ ಗುಡ್ಡಗಳಿವೆ, ಜಮೀನು, ಹೊಲಗಳಲ್ಲಿ ಕೃಷಿ, ಹೀಗೆ ಪ್ರಕೃತಿಯು ಅತ್ಯಂತ ಸುಂದರವಾಗಿರುವಂತಹ ಪ್ರದೇಶವು ಇದಾಗಿದೆ. ಈ ಪ್ರದೇಶದಲ್ಲಿ ಎರಡು ಶಿಥಿಲ ದೇವಾಲಯಗಳು ಗಣಪತಿ ಮುನಿಗಳು ಮತ್ತು ದೈವರಾತನ ಮನ ಕಲುಕಿದವು. ಅವುಗಳಲ್ಲಿ ಒಂದು ಸೋಮೇಶ್ವರ ದೇವಾಲಯವು, ಇನ್ನೊಂದು ಅರ್ಧನಾರೀಶ್ವರ ದೇವಾಲಯವೂ ಆಗಿತ್ತು. ಇವುಗಳ ಮೇಲೆ ಅರಳಿ, ಆಲ ಮುಂತಾದ ಮರಗಳು ಬೆಳೆದಿದ್ದರು. ಗೋಡೆ ಮತ್ತು ಛಾವಣಿ ಸ್ವಲ್ಪವೂ ಬಿರುಕು ಬಿಟ್ಟಿರದೆ ಇನ್ನೂ ಸುಸ್ಥಿತಿಯಲ್ಲೇ ಇರುವುದು ವಿಶೇಷವಾಗಿತ್ತು. ಮಳೆಗಾಲದಲ್ಲಿ ಒಂದೇ ಒಂದು ಹನಿ ನೀರು ಕೂಡ ಒಳಗೆ ಬೀಳುತ್ತಾ ಇರಲಿಲ್ಲ. ಗಿಡ ಮರಗಳು ಒತ್ತೊತ್ತಾಗಿ ಬೆಳೆದು ದೇವಾಲಯದ ಪ್ರವೇಶ ದ್ವಾರಗಳನ್ನ ಮುಚ್ಚಿಬಿಟ್ಟಿರುವುದರಿಂದ ಒಳಗೆ ಹೋಗುವುದು ಅಸಾಧ್ಯವಾಗಿತ್ತು. ಗಣಪತಿ ಮುನಿಗಳು ಅಲ್ಲಿಯ ರೈತರಲ್ಲಿ ಮಂದಿರದ ಒಳಗೆ ಹೋಗಲು ದಾರಿ ಮಾಡಿಕೊಡುವಂತೆ ಕೇಳಿದಾಗ ಅವರು ದೇಗುಲದ ದ್ವಾರವನ್ನು ಮುಚ್ಚಿ ಬೆಳೆದಿರುವ ಗಿಡಮರಗಳನ್ನ ಕಡಿದು ತೆರವು ಮಾಡಿಕೊಟ್ಟರು. ಗಣಪತಿ ಮುನಿಗಳು ದೇವಾಲಯದ ಒಳಗೆ ಹೋದಾಗ ಅಲ್ಲಿಯ ನೋಟವನ್ನ ಕಂಡು ಬೆರಗಾದರು. ಸಭಾಮಂಟಪವು ಬಹಳ ವಿಶಾಲವಾಗಿದ್ದು ನೂರಾರು ಕಲ್ಲಿನ ಕಂಬಗಳಿದ್ದವು. ಆದರೆ ಮುಂದೆ ಗರ್ಭಗೃಹಕ್ಕೆ ಹೋಗುವ ಭಾಗ ಕತ್ತಲಿನಿಂದ ಆವೃತವಾಗಿತ್ತು. ಅತ್ತಿತ್ತ ಕೈಯಾಡಿಸಿ ತಡಕಾಡುತ್ತಾ ಗರ್ಭಗೃಹವನ್ನು ತಲುಪಿದಾಗ ಎಲ್ಲೆಲ್ಲೂ ಬಾವಲಿಗಳು ಕೀಚ್ ಕೀಚ್ ಎನ್ನುತ್ತಿದ್ದವು. ದಟ್ಟವಾದ ಗಬ್ಬು ವಾಸನೆ ಉಸಿರುಗಟ್ಟಿಸುವಂತಿತ್ತು. ಮೂರ್ತಿಯನ್ನು ಮುಟ್ಟಿ ನೋಡುವ ತವಕದಿಂದ ದೈವರಾತನು ಮುಂದಕ್ಕೆ ಹೋದಾಗ ಸುಮಾರು 6 ಅಡಿಗಳಷ್ಟು ಆಳವಿರುವ ಹೊಂಡದಲ್ಲಿ ಬಿದ್ದು ಬಿಟ್ಟನು. ಸಾವರಿಸಿಕೊಂಡು ಹೇಗೋ ಪ್ರಯಾಸಪಟ್ಟು ಮೇಲಕ್ಕೆ ಬಂದು ಗೋಡೆ ಹಿಡಿದು ಕತ್ತಲಲ್ಲಿಯೇ ಪರೀಕ್ಷಿಸುತ್ತಾ ಇರುವಾಗ ಒಂದು ಮೂಲೆಯಲ್ಲಿ ಶಿವಲಿಂಗ ಬಿದ್ದಿರುವುದು ಕಂಡುಬಂತು.
ಬಹುಶಃ ಯಾರೋ ನಿಧಿಯ ಆಸೆಯಿಂದ ಈ ದುಷ್ಕೃತ್ಯವನ್ನ ಗೈದಿದ್ದರು. ಅದನ್ನೆಲ್ಲ ಕಂಡು ಗಣಪತಿ ಮುನಿಗಳು ಬಹು ದುಃಖಿತರಾಗಿ ತಮ್ಮ ಬಿಡದಿಗೆ ಮರಳಿದರು. ಗಣಪತಿ ಮುನಿಗಳು ಪಡೆವೇಡಿನಂತಹ ನಿರ್ಜನ ಪ್ರದೇಶದ ಪುಟ್ಟ ಪುಟ್ಟ ಹಳ್ಳಿಯಲ್ಲಿದ್ದರು. ಈ ವಿಷಯ ಹೇಗೋ ಅಲ್ಲಿನ ಸುತ್ತಮುತ್ತಲಿನವರಿಗೆ ಹಾಗೂ ದೂರ ದೂರದ ಊರಿನ ವಿದ್ಯಾವಂತರು, ಪಂಡಿತರು, ಅಧಿಕಾರ ವರ್ಗದವರಿಗೆ ತಿಳಿದು ಅವರೆಲ್ಲ ಆಗಾಗ ಬಂದು ಹೋಗುತ್ತಿದ್ದರು. ಅವರಲ್ಲಿ ಕೇವಲ ಲೌಕಿಕರಾಗಿದ್ದರೆ ಇನ್ನು ಕೆಲವರು ವಿರಕ್ತರೂ ಇರುತ್ತಿದ್ದರು. ಹೀಗೆ ಬಂದವರಲ್ಲಿ ಅತ್ಯಂತ ನಿಕಟರಾದವರು ಒಂದೆರಡು ದಿನ ಉಳಿದು ಹೋಗುವವರು ಇದ್ದರು. ಅಂಥವರಲ್ಲಿ ಗಣಪತಿ ಮುನಿಗಳಿಗೆ ಪ್ರೀತಿಪಾತ್ರರಾದ ಈಶ್ವರ ಸ್ವಾಮಿಗಳು ಒಬ್ಬರು. ಇವರು ವಿನೋದ ಪ್ರವೃತ್ತಿಯವರಾಗಿದ್ದು ಗಣಪತಿ ಮುನಿಗಳನ್ನೂ ಬಿಡದೆ ತಮಾಷೆ ಮಾಡುತ್ತಿದ್ದರು. ಇವರು ಬಂದಾಗಲೆಲ್ಲ ದೈವರಾತನಿಗೆ ಅಡುಗೆ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದು ಆತನ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ಇಲ್ಲಿ ಈ ಮುಂದಿನ ಒಂದು ಸನ್ನಿವೇಶದಲ್ಲಿ ನಾವು ಬಾಲಭಾವದ ದಿವ್ಯ ವ್ಯಕ್ತಿತ್ವವನ್ನ ಅರಿಯಬಹುದು. ಒಂದಿಷ್ಟು ತಮಾಷೆಯ ಘಟನೆಗಳು ಕೂಡ ಇಲ್ಲಿ ನಡೆಯುತ್ತೆ ಈಶ್ವರ ಸ್ವಾಮಿಗಳು ಬಂದಾಗ, ಅದೇನಂತ ನೋಡೋಣ. ಅದೊಂದು ದಿನ ಈಶ್ವರ ಸ್ವಾಮಿಗಳು ಊಟದ ವೇಳೆಯಲ್ಲಿ ದೈವರಾತನ ಹತ್ತಿರ, ಈ ಹೊತ್ತು ನಿನಗೊಂದು ತಮಾಷೆ ತೋರಿಸುತ್ತೇನೆ ಎಂದು ನುಡಿದರು. ಅಷ್ಟು ಹೊತ್ತಿಗಾಗಲೇ ದೈವರಾತನು ಎಲೆ ಹಾಕಿ ಗುರು ದಂಪತಿಗಳು ಊಟಕ್ಕೆ ಕುಳಿತಿದ್ದು ಅವರ ಪಕ್ಕದಲ್ಲಿ ಈಶ್ವರ ಸ್ವಾಮಿಗಳು ಕುಳಿತರು. ತೊವೆ ಊಟವಾದ ಬಳಿಕ ಅನ್ನಕ್ಕೆ ಎಲ್ಲರೂ ಸಾಂಬಾರು ಹಾಕಿಸಿಕೊಂಡಾಗ ಈಶ್ವರ ಸ್ವಾಮಿಗಳು ಅದಕ್ಕೆ ಒಂದು ಲೋಟ ನೀರು ಹಾಕಿಕೊಂಡು ಊಟ ಮಾಡತೊಡಗಿದರು. ಅದನ್ನು ಕಂಡ ಗಣಪತಿ ಮುನಿಗಳು ತಾವೂ ಒಂದು ಲೋಟ ನೀರನ್ನು ಹಾಕಿಕೊಂಡು ಊಟ ಮಾಡಿದರು. ಇದನ್ನೆಲ್ಲ ನೋಡುತ್ತಿದ್ದ ವಿಶಾಲಾಕ್ಷಿ ಅಮ್ಮನವರಿಗೆ ನಗೆ ಬಂದರು. ಅದು ಹೇಗೋ ತಡೆದುಕೊಂಡು ಮುಖ ಕೆಳಗೆ ಮಾಡಿ ಊಟ ಮಾಡಿದರು. ಸಾಮಾನ್ಯವಾಗಿ ಗಣಪತಿ ಮುನಿಗಳು ಊಟ ಮಾಡುವಾಗ ರುಚಿಯನ್ನ ಗಮನಿಸುತ್ತಾ ಇರಲಿಲ್ಲ. ಎಲೆಯಲ್ಲಿ ಏನೇನಿದೆ, ಏನೆಲ್ಲ ಬಡಿಸಿದ್ದಾರೆ ಎಂಬ ಪರಿವೆಯೇ ಅವರಿಗೆ ಇರುತ್ತಿರಲಿಲ್ಲ. ಅಂತಹ ಪ್ರಸಂಗಗಳಲ್ಲಿ ದೈವರಾತನು ಇಲ್ಲಿ ಪಲ್ಯ ಇದೆ, ಇಲ್ಲಿ ಚಟ್ನಿ ಇದೆ ಎಂದು ಅವರಿಗೆ ನೆನಪಿಸುತ್ತಿದ್ದ. ಇಲ್ದಿದ್ರೆ ಏನಿದೆ ಅಂತ ಅವರು ಯಾವುದೋ ಒಂದು ಭಾವದಲ್ಲಿ ತಿಂದು ಮುಗಿಸ್ತಾ ಇದ್ರು. ಮರುದಿನ ದೈವರಾತ ಅಡಿಗೆ ತಯಾರಿ ಮಾಡುತ್ತಾ ಇರುವಾಗ ಈಶ್ವರ ಸ್ವಾಮಿಗಳು ಅವನ ಜೊತೆ ಸೇರಿದರು. ಆಗ ದೈವರಾತನು ಅವನೊಂದಿಗೆ, ಈ ದಿನ ನಾನು ನಿಮಗೊಂದು ತಮಾಷೆ ತೋರಿಸುತ್ತೇನೆ ಎಂದು ಆತ ಸುವರ್ಣಗಡ್ಡೆಯ ಸಾಂಬಾರು ಮಾಡಲು ಯೋಚಿಸಿದ. ಗಣಪತಿ ಮುನಿಗಳು ಸುವರ್ಣಗಡ್ಡೆಯ ಪದಾರ್ಥವನ್ನ ಸೇವನೆ ಮಾಡುತ್ತಾ ಇರಲಿಲ್ಲ. ಅದಕ್ಕಾಗಿ ಸೂರಣಗಡ್ಡೆಯ ಸಿಪ್ಪೆಯನ್ನ ಹರಿದು ತೆಗೆದು ದೊಡ್ಡ ದೊಡ್ಡ ಹೋಳುಗಳನ್ನಾಗಿ ಮಾಡಿ ಪ್ರತ್ಯೇಕವಾಗಿ ಬೇಯಿಸಿದ. ನಂತರ ಅದರ ನೀರು ಬಸಿದು ಹೋಳುಗಳು ತಣ್ಣಗಾಗುತ್ತಿರುವಂತೆ ಬಿಸಿ ಆರುವ ಮೊದಲೇ ಅವುಗಳನ್ನ ಒಡೆದು ನುಣ್ಣಗೆ ಹಿಸುಕಿ ಹಿಟ್ಟಿನಂತೆ ಮಾಡಿ ಆಗಲೇ ಅನುವಾಗಿಸಿ ಇಟ್ಟ ಸಾಂಬಾರಿಗೆ ಹಾಕಿ ಕದಡಿದ. ಹೋಳುಗಳು ಇಲ್ಲದೇ ಇರುವ ಕಾರಣ ಅದು ಸುವರ್ಣಗಡ್ಡೆಯ ಸಾಂಬಾರು ಎಂದು ಯಾರಿಗೂ ತಿಳಿಯುವಂತಿರಲಿಲ್ಲ. ಎಂದಿನಂತೆ ಎಲ್ಲರೂ ಊಟಕ್ಕೆ ಕುಳಿತಾಗ ಅದನ್ನು ದೈವರಾತ ಬಡಿಸಿದಾಗ ಎಲ್ಲರೂ ಅವತ್ತು ಸಾಂಬಾರನ್ನೇ ಹೆಚ್ಚು ಇಷ್ಟಪಟ್ಟು ಹಾಕಿಸಿಕೊಂಡರು. ಕೊನೆಯಲ್ಲಿ ಈಶ್ವರ ಸ್ವಾಮಿಗಳು, ಇಂದು ನನಗೆ ಮಜ್ಜಿಗೆ ಬೇಡ, ಸಾಂಬಾರನ್ನೇ ಹಾಕಿಬಿಡು ಎಂದು ಸಾಂಬಾರನ್ನೇ ಹಾಕಿಸಿಕೊಂಡರು. ಆಗ ಗಣಪತಿ ಮುನಿಗಳು ಅಡುಗೆ ಮನೆಯಲ್ಲಿರುವ ದೈವರಾತನನ್ನ ಕರೆದು, ಈಶ್ವರ ಸ್ವಾಮಿಗಳು ಮಜ್ಜಿಗೆ ಬದಲಾಗಿ ಸಾಂಬಾರನ್ನೇ ಹಾಕಿಸಿಕೊಂಡರು, ನಾನೇನು ಮಾಡಲಿ ಎಂದು ಕೇಳಿದರು. ಅದಕ್ಕೆ ದೈವರಾತನು, ತಮಗೆ ಯಾವುದು ಇಷ್ಟವಿದೆಯೋ ಅದನ್ನ ಮಾಡಬಹುದು ಎಂದಾಗ, ಹಾಗಾದ್ರೆ ನನಗೂ ಸಾಂಬಾರನ್ನೇ ಹಾಕು ಎಂದು ಹಾಕಿಸಿಕೊಂಡರು.
ಹೀಗೆ ಸುವರ್ಣಗಡ್ಡೆಯ ಸಾಂಬಾರನ್ನು ಎಲ್ಲರೂ ಸೊಗಸಾಗಿ ಊಟ ಮಾಡಿದರು. ಈಶ್ವರ ಸ್ವಾಮಿಗಳು ಹೊರಗಡೆಯ ಚಿಟ್ಟೆಯ ಮೇಲೆ ಕುಳಿತಿದ್ದು, ಗಣಪತಿ ಮುನಿಗಳು ಅದರ ಮುಂದಿನ ಆವರಣದಲ್ಲಿ ಅತ್ತಿಂದಿತ್ತ ಓಡಾಡುತ್ತಾ ಇದ್ದರು. ಆಗ ಈಶ್ವರ ಸ್ವಾಮಿಗಳು, ಇಂದು ದೈವರಾತ ಯಾವ ಸಾಂಬಾರ್ ಮಾಡಿದನೋ ಗೊತ್ತಿಲ್ಲ, ನನ್ನ ತುಟಿಗಳಲ್ಲಿ ಏನೋ ತುರಿಕೆಯಾದಂತೆ ಅನಿಸುತ್ತಿದೆ ಎಂದರು. ಗಣಪತಿ ಮುನಿಗಳಿಗೆ ಸುವರ್ಣಗಡ್ಡೆಯ ತುರಿಕೆಯ ಬಗ್ಗೆ ಬಹಳ ಭಯವಿತ್ತು. ಹಾಗೆಯೇ ಗಾಬರಿಯಾಗಿ, ಏನು ಇಂದು ಮಾಡಿದ್ದು ಸುವರ್ಣಗಡ್ಡೆ ಸಾಂಬಾರ ಎಂದು ಕೇಳಲು ಈಶ್ವರ ಸ್ವಾಮಿಗಳು, ಅದೇನ್ ಮಾಡಿದಾನೋ ನನಗೆ ತಿಳಿಯದು ಎಂದಾಗ ಗಣಪತಿ ಮುನಿಗಳು ತಕ್ಷಣ ಅಡುಗೆ ಮನೆಗೆ ಬಂದು, ಈ ದಿನ ಅಡುಗೆಯಲ್ಲಿ ಸುವರ್ಣಗಡ್ಡೆ ಉಪಯೋಗಿಸಿದ್ದೀಯಾ ಎಂದು ದೈವರಾತನಿಗೆ ಕೇಳಿದಾಗ ಆತ ಯಾಕೆ ಎಂದು ಕೇಳಿದ. ಈಶ್ವರ ಸ್ವಾಮಿಗಳ ತುಟಿಯಲ್ಲಿ ತುರಿಕೆ ಆಗುತ್ತಿದೆಯಂತೆ ಎಂದರು. ಅದಕ್ಕೆ ದೈವರಾತನು, ಅವರಿಗೆ ತುರಿಸಿದರೆ ತುರಿಸಲಿ, ನಿಮಗೆ ತುರಿಸಿದರೆ ಹೇಳಿ ಎಂದ. ಮಾಡಿದ ಸಾಂಬಾರು ಪಾತ್ರೆಯಲ್ಲಿ ಇನ್ನೂ ಸ್ವಲ್ಪ ಇದೆ, ನೀವು ನೋಡಬಹುದು. ಸುವರ್ಣಗಡ್ಡೆಯ ಹೋಳುಗಳು ಅದರಲ್ಲಿ ಇದೆಯೋ ಎಂದು ಪರೀಕ್ಷಿಸಬಹುದು. ನಾನು ಅಮ್ಮನವರು ಕೂಡ ಇದೇ ಸಾಂಬಾರು ಹಾಕಿಕೊಂಡು ಊಟ ಮಾಡಿದ್ದೇವೆ, ನಮಗೇನೂ ಆಗಿಲ್ಲ ಎಂದು ಸಾಂಬಾರಿರುವ ಪಾತ್ರೆಯನ್ನ ಅವರ ಮುಂದೆ ಹಿಡಿದಾಗ ಸಾಂಬಾರನ್ನ ಬೆರಳಲ್ಲಿ ಕದಡಿ ನೋಡಿದರು. ಅದರಲ್ಲಿ ಸುವರ್ಣಗಡ್ಡೆಯ ಒಂದು ಹೋಳು ಇರಲಿಲ್ಲ. ಇದರಿಂದ ಗಣಪತಿ ಮುನಿಗಳು ಸುಮ್ಮನಾಗಿ ಹೋದರು. ಸ್ವಲ್ಪ ಸಮಯದ ನಂತರ ಈಶ್ವರ ಸ್ವಾಮಿಗಳು, ನಿಜವಾಗಿ ನನಗೆ ಏನೂ ತುರಿಕೆ ಅನಿಸಿರಲಿಲ್ಲ. ಗಣಪತಿ ಮುನಿಗಳ ಮನಸ್ಸು ಎಳೆಯ ಮಕ್ಕಳಂತೆ ಎಷ್ಟು ಮುಗ್ಧವಾದುದು. ಅವರು ಮಹಾನ್ ವಿದ್ವಾಂಸರು ಜ್ಞಾನಿಗಳು ಆಗಿದ್ದರೂ ಅಷ್ಟೇ ಅಮಾಯಕರು ಆಗಿದ್ದಾರೆ ಎಂಬುದನ್ನು ತೋರಿಸಲೆಂದೇ ಹಾಗೆ ಹೇಳಿದೆ ಎಂದು ನಗುತ್ತಾ ನುಡಿದರು. ಗಣಪತಿ ಮುನಿಗಳಂತಹ ಗುರು ಸಿಗುವುದೇ ಒಂದು ಮಹಾ ಸೌಭಾಗ್ಯ. ದೈವರಾತನ ಅದೃಷ್ಟವೇ ಗಣಪತಿ ಮುನಿಗಳ ರೂಪದಲ್ಲಿ ಒಲಿದು ಬಂದಿತ್ತು. ಇಲ್ಲಿ ಈ ಒಂದು ಸನ್ನಿವೇಶದ ಸಾರಾಂಶ ಏನಂತಂದ್ರೆ, ನೋಡಿ, ಎಲ್ಲವನ್ನ ತಿಳ್ಕೊಂಡವರು, ಅವರು ಓದದಿರುವ ಗ್ರಂಥಗಳೇ ಇಲ್ಲ. ಅವರಿಗೆ ಕಾವ್ಯಕಂಠ ಅನ್ನುವಂಥ ಬಿರುದು ಸಿಕ್ಕಿದೆ. ಎಲ್ಲದನ್ನು ಹಿಂದೆ ಮುಂದೆ ಎಲ್ಲ ತಿಳಿದುಕೊಂಡು ಮುಂದೆ ಆಗೋದನ್ನು ಶಿಷ್ಯ ದೈವರಾತನಿಗೆ ಏನು ಬೆಸ್ಟ್ ಅಂತ ತಾನೇ ನಿರ್ಧಾರ ಮಾಡಿದಂಥವರಲ್ಲಿ ಕೂಡ ಆ ಒಂದು ಮುಗ್ಧತೆ ಹೇಗಿತ್ತು, ಇನ್ನು ಆ ಒಂದು ದಿವ್ಯ ಸ್ವರೂಪದ ಬಾಲ್ಯ ಭಾವ ಹೇಗಿತ್ತು ಅನ್ನೋದನ್ನ ಈ ಸನ್ನಿವೇಶ ನಮ್ಗೆ ತೋರ್ಸತ್ತೆ. ಎಲ್ಲವನ್ನು ಬಲ್ಲವರು ಕೂಡ ಆ ಒಂದು ಸುವರ್ಣಗಡ್ಡೆಯ ಸಾಂಬಾರಿಗೆ ಎಷ್ಟು ಹೆದರ್ತಾ ಇದ್ರು, ಆದ್ರಿಂದ ತುರಿಕೆ ಬಂದ್ಬಿಟ್ರೆ ಅನ್ನುವಂತಹ ಭಯದಲ್ಲಿ ಇದ್ರು. ಹೀಗೆ ನಮ್ಮ ನಿಮ್ಮಲ್ಲಿ ಯಾವ್ಯಾವ ರೀತಿಯಲ್ಲಿ ನಾವು ಎಷ್ಟೇ ಮುಂದಕ್ಕೆ ಹೋದ್ರು ನಮ್ಮ ಮುಗ್ಧತೆಯನ್ನ ನಾವು ಹೇಗೆ ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋದು ಈ ಸನ್ನಿವೇಶ ಹೇಳುತ್ತೆ. ಮಾರ್ಗಶಿರ ಮಾಸದಲ್ಲಿ ಗಣಪತಿ ಮುನಿಗಳ ತಂದೆಯವರ ಪುಣ್ಯತಿಥಿಯ ದಿನ. ಆದರೆ ಆರ್ಷ ಪರಂಪರೆಯಲ್ಲಿ ಶ್ರಾದ್ದ ಕರ್ಮದ ಆಚರಣೆ ಇಲ್ಲ ಎಂದು ಅವರು ಈಗಾಗಲೇ ಸಂದರ್ಭ ಬಂದಾಗಲೆಲ್ಲ ಹೇಳುತ್ತಿದ್ದರು. ಆದಾಗ್ಯೂ ಅವರು ಶ್ರಾದ್ದ ಕರ್ಮದ ವಿರೋಧಿಯೇನೂ ಆಗಿರಲಿಲ್ಲ. ತಾಯಿ ತಂದೆಯರ ಸ್ಮರಣೆಗಾಗಿ ಅವರ ಋಣವನ್ನು ನೆನೆಯುವುದಕ್ಕಾಗಿ ಆ ದಿನದಂದು ಸರಳವಾಗಿ ಎಲ್ಲರೂ ಸೇರಿ ಊಟ ಮಾಡುವ ಆಚರಣೆಯನ್ನ ಇಟ್ಟುಕೊಂಡಿದ್ದರು. ಆದರೆ ಅಂದು ಸಾಂಪ್ರದಾಯಿಕವಾಗಿ ರೂಢಿಯಲ್ಲಿರುವ ಪಿಂಡ ಪ್ರದಾನ ಪದ್ಧತಿಯ ಶ್ರಾದ್ದವಾಗಿರಲಿಲ್ಲ. ಪಿತೃ ಋಣವನ್ನ ನೆನೆದು ಭಕ್ತಿಯಿಂದ ಅರ್ಪಣಾ ಮನೋಭಾವದಲ್ಲಿ ನೀಡುವ ಸರಳ ಭೋಜನವಾಗಿತ್ತು.
ಗಣಪತಿ ಮುನಿಗಳು ಮರುದಿನ ತಂದೆಯ ಶ್ರಾದ್ದದ ನಿಮಿತ್ತ ಏನೇನು ಅಡಿಗೆ ಮಾಡಬೇಕೆಂದು ದೈವರಾತನಿಗೆ ತಿಳಿಸಿದರು. ತೊವೆ, ಪಲ್ಯ, ಸಾಸಿವೆ, ಶಿರಾ, ಪೂರಿ, ಪಾಯಸ ಇವುಗಳನ್ನು ಮಾಡುವುದೆಂದು ನಿಶ್ಚಯಿಸಲಾಯಿತು. ಆ ದಿನ ರಾತ್ರಿ ಸುಮಾರು 12 ಗಂಟೆಯ ವೇಳೆಗೆ ಗಣಪತಿ ಮುನಿಗಳಿಗೆ ಎಚ್ಚರವಾದಾಗ ಅಡುಗೆ ಮನೆಯಲ್ಲಿ ಏನೋ ಸದ್ದಾಗುತ್ತಿರುವುದನ್ನ ಕೇಳಿ ಎದ್ದು ಬಂದರು. ದೈವರಾತನು ಮರುದಿನ ಅಡುಗೆಯ ಪೂರ್ವ ತಯಾರಿ ನಡೆಸಿದ್ದನು. ಬೇಳೆ, ಕಾಳು, ತರಕಾರಿ ಎಲ್ಲವೂ ಎಷ್ಟೆಷ್ಟಿದೆ, ಯಾವುದು ಎಷ್ಟೆಷ್ಟು ಬೇಕು ಅವುಗಳನ್ನ ಆಯಾ ಪಾತ್ರೆಗಳಿಗೆ ಹಾಕಿ ಅನುವುಗೊಳಿಸಿಟ್ಟಿದ್ದನು. ದೈವರಾತನ ಮುಂಜಾಗರೂಕತೆ ಹಾಗೂ ಕಾರ್ಯ ದಕ್ಷತೆಯನ್ನ ಕಂಡು ಗಣಪತಿ ಮುನಿಗಳು ಬಹುವಾಗಿ ಮೆಚ್ಚಿಕೊಂಡರು. ಮಹಾಶಿವರಾತ್ರಿಗೆ ಪೂರ್ವದಲ್ಲಿಯೇ ಛಂದೋದರ್ಶನದ ಭಾಷ್ಯ ರಚನೆಯ ಕಾರ್ಯ ಪೂರ್ಣಗೊಂಡಿತ್ತು. ವಾಸಿಷ್ಠ ಗಣಪತಿ ಮುನಿಗಳಂತಹ ಗುರುವು, ದೈವರಾತನಂತಹ ಶಿಷ್ಯನು ಆಧುನಿಕ ಯುಗದಲ್ಲಿ ಬದುಕಿ ಬಾಳಿದ 20ನೇ ಶತಮಾನದ ಎರಡು ಮಹಾನ್ ಚೇತನಗಳು ಮತ್ತೊಮ್ಮೆ ಋಷಿಕುಲ ಜೀವನದ ಕನಸನ್ನ ಹೊತ್ತು ಪ್ರಾಂಜಲ ಭಾವದ ಅನಾವರಣಗೊಳಿಸಿದರು. ಆರ್ಷಯುಗದಲ್ಲಿ ಜಾತಿ, ಮತ, ಪಂಥ ಎಂದು ಪ್ರಚಲಿತವಿರುವ ಧರ್ಮಗಳ ಈ ಪರಿಕಲ್ಪನೆಯ ದುರಂತ ಭಾವವಿರಲಿಲ್ಲ. ನೆಲ, ಜಲ, ಗಾಳಿ, ಬೆಳಕು, ಆಕಾಶ ಎಲ್ಲವೂ ದೇವರು ಎಂದರು. ಸಕಲ ಜೀವಿಗಳಾದಿಯಾಗಿ ಚರಾಚರ ವಸ್ತುಗಳಲ್ಲಿ ದೈವತ್ವವನ್ನು ಕಂಡರು. ಜಾತಿ, ಮತ, ಧರ್ಮಗಳೇ ಇಲ್ಲದ ಜಗತ್ತಿನ ಏಕೈಕ ಪರಂಪರೆ ಎಂದರೆ ಅದು ಆರ್ಷ ಸಂಸ್ಕೃತಿ ಮಾತ್ರ. ಹಿಂದೂ ಧರ್ಮ ಎಂಬುದು ಬ್ರಿಟಿಷರು ನೀಡಿದಂತಹ ಹೆಸರು. ಎಲ್ಲ ಮತ ಪ್ರವರ್ತಕರು ಹೇಳುವಂತೆ ಜ್ಞಾನೋದಯಕ್ಕಾಗಿ ಅಥವಾ ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಹೆಂಡತಿ, ಮಕ್ಕಳು ಎಲ್ಲವನ್ನ ಪರಿತ್ಯಾಗ ಮಾಡಿ ಅದನ್ನು ಸಾಧಿಸಬೇಕು ಎಂದು ಋಷಿಗಳು ಹೇಳಲಿಲ್ಲ. ಸಾವಿರಾರು ಆರ್ಷ ದಂಪತಿಗಳು ನಿಸರ್ಗ ನಿಯಮಕ್ಕೆ ಸಹಜವಾದ ಬದುಕಿನಲ್ಲಿ, ಅನುರೂಪ ದಾಂಪತ್ಯದಲ್ಲಿ, ಸಾಮರಸ್ಯದ ಪರಿಪೂರ್ಣ ಭಾವದಲ್ಲಿ ತಪೋನಿರತರಾಗಿ ಜ್ಞಾನೋದಯವನ್ನು ಪಡೆದರು. ವೇದ ಮಂತ್ರ ದ್ರಷ್ಟಾರರಾದರು. ಹೀಗೆ ದ್ರಷ್ಟಾರರಾದ ಪುರುಷರನ್ನ ಬ್ರಹ್ಮರ್ಷಿಗಳೆಂದು, ಸ್ತ್ರೀಯರನ್ನ ಬ್ರಹ್ಮವಾದಿನಿಗಳೆಂದು ಕರೆಯುತ್ತಿದ್ದರು. ಜಗತ್ತಿನ ಯಾವ ಮತಪಂಥಗಳು ಆರ್ಷ ಸಂಸ್ಕೃತಿಯಷ್ಟು ಗೌರವದಿಂದ, ಪೂಜನೀಯ ಭಾವದಿಂದ ಹೆಣ್ಣನ್ನ ಕಾಣಲಿಲ್ಲ.
ನೋಡಿ, ನಿಮಗೆ ಮುಂಚೆ ಕೂಡ ಹೇಳಿದ್ವಿ ಶ್ರಾದ್ದ ಕರ್ಮಗಳ ಬಗ್ಗೆ. ಇಲ್ಲಿ ತಿರ್ಗಾ ಮತ್ತೆ ಅದೇ ಪ್ರಸಂಗ ಬರುತ್ತೆ.
ಹೌದು, ಅಲ್ಲಿ ಮಹೇಂದ್ರಗಿರಿಯಲ್ಲಿ ಮೇಲೆ ಇದ್ದಾಗ ದೈವರಾತ ಶ್ರಾದ್ದದ ಬಗ್ಗೆ ಪ್ರಶ್ನೆ ಕೇಳಿದ್ದನ್ನ ಕೇಳಿದ್ವಿ.
ಆವಾಗ ನಿಮ್ಗೆ ಹೇಳಿದ್ವಿ. ಈಗ ತಿರ್ಗಾ ಅಲ್ಲಿ ದೈವರಾತನ ಸನ್ನಿವೇಶ ಆಗಿತ್ತು, ಇಲ್ಲಿ ಸ್ವತಃ ಕಾವ್ಯಕಂಠ ಗಣಪತಿ ಮುನಿಗಳದ್ದೇ ಬರುತ್ತೆ. ಅವರು ತಮ್ಮ ಪಿತೃಕರ್ಮವನ್ನ ಮಾಡ್ಲಿಕ್ಕೆ, ಶ್ರಾದ್ದವನ್ನ ಮಾಡ್ಲಿಕ್ಕೆ ಅವ್ರು ಹೇಳ್ತಾರೆ, ವೇದಗಳಲ್ಲಿ ಯಾವುದೇ ಒಂದು ಪಿಂಡ ಪ್ರದಾನವಾದದನ್ನು ಹೇಳಲಿಲ್ಲ. ಆ ದಿವಸ ನಮ್ಮ ಪಿತೃಗಳನ್ನು ನೆನೆದು ಅವರಿಗೆ ಇಷ್ಟವಾಗುವಂಥ ಅಡಿಗೆಯನ್ನು ಮಾಡಿ ಊಟ ಮಾಡುವಂತಹದ್ದು, ಇವುಗಳ ಬಗ್ಗೆನೇ ಹೇಳ್ತಾರೆ. ಹಾಗೂ ಇದನ್ನ ಅವರು ಮಾಡ್ತಾರೆ. ನೀವು ಮಾಡಿದ್ರೆ ಮಾಡಿ, ನೀವು ಪಿಂಡ ಪ್ರದಾನ ಮಾಡ್ಕೊಂಡು ಮಾಡಿದ್ರೆ ಮಾಡಿ, ನಂದೇನು ವಿರೋಧ ಇಲ್ಲ ಅಂತ ಹೇಳ್ತಾರೆ ಅವ್ರು. ಆದ್ರೆ ನಾನು ಅದನ್ನ ಮಾಡ್ಲಿಕ್ಕೆ ಹೋಗುದಿಲ್ಲ, ಅದಕ್ಕೆ ನಂದು ಯಾವ್ದು ವಿರೋಧ ಇಲ್ಲ, ನೀವು ಆಚರಣೆಗಳನ್ನ ಮಾಡ್ಕೊಳ್ಬಹುದು. ನಾನು ಮಾಡುವಂತಹದ್ದು ಈ ರೀತಿಯಾಗಿ ವೇದಗಳಲ್ಲಿ ಹೇಳಿರೋ ಪದ್ಧತಿಯಲ್ಲಿ ನಾನು ಮಾಡ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾರೆ. ಹಾಗೂ ದೈವರಾತನಿಗೆ ಇನ್ನು ಅಡಿಗೆ ಆಗ್ಬೇಕು ಅಂತ ಹೇಳ್ತಾರೆ.
ಅನ್ನ, ತೊವೆ, ಪಲ್ಯ, ಪಾಯಸ, ಪುರಿ ಇವುಗಳನ್ನೆಲ್ಲ ಹೇಳ್ತಾರೆ. ದೈವರಾತ ಒಬ್ಬನೇ ಅಡುಗೆ ಮಾಡೋದಲ್ವಾ, ಅದಕ್ಕಾಗಿ ದೈವರಾತರು ರಾತ್ರಿನೇ ಇವೆಲ್ಲ ತಯಾರಿಯನ್ನ ಮಾಡ್ಕೊಳ್ತಾರೆ. ಏನೋ ಸೌಂಡ್ ಆಗ್ತಾ ಇತ್ತು, ಶಬ್ದಗಳು ಬರ್ತಾ ಇತ್ತು ಅಡುಗೆ ಮನೆಯಲ್ಲಿ. ಕಾವ್ಯಕಂಠ ಗಣಪತಿ ಮುನಿಗಳು ಬಂದು ನೋಡ್ತಾರೆ, ದೈವರಾತ ಮಲಗಲಿಲ್ಲ, 12-1 ಗಂಟೆ ಆದ್ರೂ ತಯಾರಲ್ಲಿದ್ದಾನೆ. ಇವನ ಕೆಲಸವನ್ನು ನೋಡಿ ಅವರು ಬೆರಗಾಗ್ತಾರೆ, ಎಷ್ಟು ಅದ್ಭುತವಾಗಿ ಇವನು ಮಾಡ್ಕೊಳ್ತಾ ಇದ್ದಾನೆ ಹೇಳಿ ತುಂಬಾ ಖುಷಿ ಆಗತ್ತೆ. ಮತ್ತೊಂದು ನಿಮ್ಗಿಲ್ಲಿ ಹೇಳುವಂಥದ್ದು, ಬ್ರಹ್ಮರ್ಷಿ ದೈವರಾತ್ರಿಗೆ ಮಂತ್ರದರ್ಶನ ಆಗಿರುವಂತಹದ್ದು 20ನೇ ಶತಮಾನದಲ್ಲಿ. ಆದರೆ ನಾವಿಲ್ಲಿ ನೋಡ್ತಾ ಇರುವಂತಹದ್ದು ಏನು, ಈ ವೇದಗಳನ್ನೆಲ್ಲ ಬರೆದಿರುವಂತಹದ್ದು ಸುಮಾರು ಕ್ರಿಸ್ತ ಪೂರ್ವ 3,000-4,000 ವರ್ಷದ ಹಿಂದೆ. ಇದು ಕ್ರಿಸ್ತ ಶಕ 2000 ವರ್ಷದ ಸಮಯದಲ್ಲಿ ಸುಮಾರು 5000 ವರ್ಷ ನಂತರ ಈ ಒಂದು ಮಂತ್ರದರ್ಶನ ಆಗಿರುವಂಥದ್ದು. ಸಾಮಾನ್ಯವಾಗಿ ಇವೆಲ್ಲ ಹೇಗೆ ಅಂತಂದ್ರೆ ಗುರುವಿಗಾಗತ್ತೆ, ಶಿಷ್ಯಂದಿರು ಅದನ್ನ ಬರ್ಕೊಳ್ತಾರೆ. ಇಲ್ಲಿ ಹಾಗೆ ಅಲ್ಲ, ಇಲ್ಲಿ ಶಿಷ್ಯನಿಗಾಗಿರುವಂತಹದ್ದನ್ನ ಗುರು ಬರ್ಕೊಳ್ತಾ ಹೋಗ್ತಾನೆ. ಈ ಒಂದು ಆರ್ಷ ಪರಂಪರೆ, ಗುರು ಶಿಷ್ಯರ ಸಂಬಂಧ ಈ ರೀತಿಯಾಗಿ ಮುಂದುವರಿತಾ ಇರುವಂತಹದ್ದು. ಇಲ್ಲಿ ಯಾವ ರೀತಿ ಬದುಕಬೇಕು, ಯಾವ ರೀತಿ ನಮ್ಮ ಜೀವನ ಇರಬೇಕು, ಇವುಗಳ ಬಗ್ಗೆ ಎಲ್ಲ ಹೇಳ್ತಾ ಬರ್ತಾರೆ.
ಖಂಡಿತ. ಇಲ್ಲಿ ಗಣಪತಿ ಮುನಿಗಳು ಹೇಳ್ತಾರೆ, ಆಚರಣೆಗಳು ಬದಲಾಗಬಹುದು, ಮನುಷ್ಯರ ಮನೋಭಾವ ಬದಲಾಗಬಹುದು, ಕಾಡು ನಾಡಾಗಬಹುದು, ಇನ್ನು ಏನೇನೋ ಆಗಬಹುದು. ಆದರೆ ಆರ್ಷ ದರ್ಶನದ ಈ ವಾಕುಗಳಲ್ಲಿ ಒಂದಕ್ಷರವೂ ಬದಲಾಗದು. ಆದ್ದರಿಂದ ಈ ಋಷಿ ಸಂಸ್ಕೃತಿಯ ನಿರಾಬಾಧಿತ ತತ್ವಗಳ ಬಗೆಗೆ ಯಾರು ಏನೇ ಹೇಳಿದರೂ ಅದರ ಪರಿಪೂರ್ಣತೆಗೆ ಏನೂ ಹಾನಿಯಾಗದು. ಹೀಗೆ ಋಷಿ ಕಾಲದ ತತ್ವಗಳನ್ನ ಸಂದರ್ಭಕ್ಕೆ ಅನುಸಾರವಾಗಿ ವಾಸಿಷ್ಠ ಗಣಪತಿ ಮುನಿಗಳು ಅಂತೇವಾಸಿ ದೈವರಾತನಿಗೆ ಎಳೆ ಎಳೆಯಾಗಿ ಬೋಧಿಸುತ್ತಾ ಅವನನ್ನ ಋಷಿಯನ್ನಾಗಿ ಮಾಡಿದರು, ಬ್ರಹ್ಮರ್ಷಿಯಾಗಿಸಿದರು. ಇದಲ್ಲವೇ ಗುರು ಶಿಷ್ಯರ ಆದರ್ಶ ಸಂಬಂಧ, ಅನನ್ಯವಾದ ದಿವ್ಯಾನುಬಂಧ. ಖ್ಯಾತ ವಿದ್ವಾಂಸರು, ಹಿರಿಯ ಪತ್ರಕರ್ತರು ಆಗಿದ್ದ ಆಚಾರ್ಯರು ತಮ್ಮ ಒಂದು ಲೇಖನದಲ್ಲಿ ಹೀಗೆ ಉದ್ಗರಿಸುತ್ತಾರೆ: ದೈವಿ ಪ್ರಸಾದವು ಬಹು ವಿಚಿತ್ರವಾದದ್ದು. ಅದು ಶಿಷ್ಯನನ್ನ ಮಂತ್ರದ್ರಷ್ಟಾರನಾದ ಋಷಿಯನ್ನಾಗಿ ಮಾಡಿ ಗುರುವನ್ನ ಭಾಷ್ಯಕಾರನನ್ನಾಗಿ ಮಾಡುತ್ತದೆ. ವಾಸಿಷ್ಠ ಗಣಪತಿ ಮುನಿಗಳು ತಾವು ಶಿಷ್ಯನ ಒಂದು ಮಂತ್ರದರ್ಶನಕ್ಕೆ ಭಾಷ್ಯಕಾರರಾಗಿದ್ದನ್ನ ನೆನಪಿಸಿಕೊಂಡು ಈ ವಾಕ್ಯವನ್ನ ಬರೆದಿರ್ತಾರೆ. ವಾಸಿಷ್ಠ ಗಣಪತಿ ಮುನಿಗಳು ಪಡೆವೇಡಿಗೆ ಬರುವ ಪೂರ್ವದಲ್ಲಿಯೇ ಅವರ ಮಗ ಮಹದೇವನ ವಿವಾಹದ ಪ್ರಸ್ತಾಪ ಮಾಡಲ್ಪಟ್ಟಿತ್ತು. ತರುವಾಯ ಈಗ ಕಾಲಯುಕ್ತ ಸಂವತ್ಸರದ ಚೈತ್ರ ಶುಕ್ಲ ಅಷ್ಟಮಿ ದಿನದಂದು ವಿವಾಹ ಮುಹೂರ್ತವನ್ನ ನಿಶ್ಚಯಿಸಲಾಯಿತು. ಈ ವಿಷಯವನ್ನ ಅಂಚೆಯ ಮೂಲಕ ವಧುವಿನ ತಾಯಿ ತಂದೆಯರಿಗೆ ತಿಳಿಸಲು ಗಣಪತಿ ಮುನಿಗಳು ದೈವರಾತನನ್ನು ಚಂದವಾಶಿಲ್ಗೆ ಕಳಿಸಿದರು.
ಅದರಂತೆ ಅವನು ಅಂಚೆಯ ಮೂಲಕ ವಿಷಯವನ್ನ ರವಾನಿಸಿ ಪುನಃ ಪಡೆವೇಡಿಗೆ ತಿರುಗಿದನು. ಫಾಲ್ಗುಣ ಮಾಸದ ಒಂದೊಂದೇ ದಿನಗಳು ಕಳೆಯುತ್ತಿದ್ದವು. ಗಣಪತಿ ಮುನಿಗಳು ಮತ್ತು ದೈವರಾತನ ಅಗಲುವಿಕೆಯ ಸಮಯ ಸಮೀಪಿಸುತ್ತಾ ಇತ್ತು. ಅವರು ರೇಣುಕಾಂಬಾ ಕ್ಷೇತ್ರದಿಂದ ಹೊರಡುವುದಕ್ಕೆ ಒಂದೆರಡು ದಿನಗಳ ಮೊದಲು ಮೂವರು ಮಾತನಾಡುತ್ತಾ ಅಂಗಳದ ಚಿಟ್ಟೆಯ ಮೇಲೆ ಕುಳಿತಿದ್ದರು. ಆಗ ಗಣಪತಿ ಮುನಿಗಳು ತಮ್ಮ ಅಂತರಂಗವನ್ನ ನಿವೇದಿಸಿಕೊಂಡರು. ಕಾರಣ, ಗಣಪತಿ ಮುನಿ ದಂಪತಿಗಳು ಆಂಧ್ರ ಪ್ರದೇಶದ ಪಾರ್ವತಿಪುರಕ್ಕೂ ದೈವರಾತನು ಮರಳಿ ಗೋಕರ್ಣಕ್ಕೂ ಹೊರಡಲಿದ್ದರು. ಗುರು ದಂಪತಿಗಳಿಬ್ಬರು ದೈವರಾತನನ್ನ ತಮ್ಮ ಮಗನಂತೆ ಆತ್ಮೀಯವಾಗಿ ಪ್ರೀತಿಸುತ್ತಿದ್ದರು. ಅಂತೆಯೇ ಅಗಲಿಕೆಯ ನೋವು ಸಹಜವಾಗಿ ಅವರನ್ನ ಬಾಧಿಸುತ್ತಿತ್ತು. ಅದೊಂದು ಹೃದಯಸ್ಪರ್ಶಿ ಸನ್ನಿವೇಶ. ಗಣಪತಿ ಮುನಿಗಳು, ನೀನು ನನ್ನ ಬಳಿಯಲ್ಲಿ ಯಾವ ವಿದ್ಯೆಯನ್ನೂ ಕಲಿಯಲಿಲ್ಲ, ನನ್ನಿಂದ ಯಾವ ಪ್ರತಿಫಲವನ್ನೂ ನೀನು ಅಪೇಕ್ಷಿಸಲಿಲ್ಲ. ನಿನ್ನ ನಿಷ್ಕಲ್ಮಶ ಸೇವೆಯ ಫಲವಾಗಿ ವಿದ್ಯೆ ಮತ್ತು ಜ್ಞಾನವನ್ನ ಆ ಪರಮಾತ್ಮನೇ ನಿನಗೆ ಕರುಣಿಸಲಿ. ನೀನು ಮಾಡಿದ ಸೇವೆಯ ಋಣವನ್ನ ತೀರಿಸಲು ನಾನು ಈ ಜನ್ಮದಲ್ಲಿ ಶಕ್ತನಲ್ಲ. ನೀನು ವಿವಾಹವಾದರೆ ನಿನ್ನ ಮಗನಾಗಿ ಹುಟ್ಟಿ ಬಂದು ನಿನ್ನ ಋಣವನ್ನ ತೀರಿಸುತ್ತೇನೆ ಎಂದು ಅಶ್ರುಪೂರಿತವಾಗಿ ನುಡಿದರು. ಇದೇ ರೀತಿ ವಿಶಾಲಾಕ್ಷಿ ಅಮ್ಮನವರು ಗದ್ಗದ ಕಂಠದಿಂದ ಗಣಪತಿ ಮುನಿಗಳು ನುಡಿದ ಮಾತನ್ನೇ ಹೇಳಿ ತಮ್ಮ ಅಂತಃಕರಣವನ್ನ ತೋಡಿಕೊಂಡರು. ಗುರು ದಂಪತಿಗಳು ನುಡಿದ ಮಾತುಗಳನ್ನ ಕೇಳಿ ದೈವರಾತನು ಅವರು ತನ್ನ ಮೇಲೆ ಇಟ್ಟಿರುವ ಪ್ರೀತಿ, ವಿಶ್ವಾಸ, ವಾತ್ಸಲ್ಯಗಳನ್ನ ಕಂಡು ಆ ಕ್ಷಣದಲ್ಲಿ ಏನೊಂದು ಮಾತನಾಡಲು ತೋಚದೆ ಮೂಕನಾದನು. ಅನಂತರ ಸ್ವಲ್ಪ ಸಮಯ ಬಿಟ್ಟು, ನಾನು ತಮ್ಮ ಸೇವೆಯನ್ನ ವಿದ್ಯೆಗಾಗಿಯೋ ಜ್ಞಾನಕ್ಕಾಗಿಯೋ ಧನಕ್ಕಾಗಿಯೋ ಅಥವಾ ಯಾವುದೇ ಪ್ರತಿಫಲಾಪೇಕ್ಷೆಯಿಂದಲೋ ಮಾಡಲಿಲ್ಲ. ಸೇವೆ ಮಾಡಬೇಕೆಂಬ ಹಂಬಲದಿಂದಲೇ ಸೇವೆ ಮಾಡಿದ್ದೇನೆ. ತಮ್ಮಂತಹ ಗುರು ದಂಪತಿಗಳು, ರಮಣ ಮಹರ್ಷಿಗಳಂತಹ ಪರಮಗುರುಗಳು ನನಗೆ ಜನ್ಮ ಜನ್ಮಾಂತರಗಳಲ್ಲೂ ದೊರಕಲೆಂದು ಆ ಪರಮಾತ್ಮನನ್ನ ಬೇಡಿಕೊಳ್ಳುತ್ತೇನೆ ಎಂದು ದೈವರಾತನು ವಿನೀತನಾಗಿ ನುಡಿದನು. ಅವನ ಜೀವನದಲ್ಲಿ ಇದೊಂದು ಅಸ್ಮರಣೀಯವಾದಂತಹ ಸನ್ನಿವೇಶವಾಗಿತ್ತು.
ಇದೇ ಅಲ್ವಾ ಗುರು ಶಿಷ್ಯರ ಸಂಬಂಧ ಅಂತಂದ್ರೆ. ನೋಡಿ, ದೈವರಾತರು ಮನೆಯನ್ನ ತೊರೆದು ಎಲ್ಲವುದನ್ನು ಬಿಟ್ಟು ಊರು ಬಿಟ್ಟು ಹೋಗ್ತಾರೆ. ಸಂತ ರಾಮದಾಸರ ಜೊತೆಗಿರ್ತಾರೆ, ನಂತರ ವಾಸುದೇವನ ಸರಸ್ವತಿ ಅವರ ಜೊತೆಗಿರ್ತಾರೆ, ಕಾವ್ಯಕಂಠ ಗಣಪತಿ ಮುನಿಗಳ ಜೊತೆಗಿರ್ತಾರೆ, ರಮಣ ಮಹರ್ಷಿಗಳ ಜೊತೆಗಿರ್ತಾರೆ. ಇವರೆಲ್ಲ ಗುರುಗಳು ಒಬ್ಬೊಬ್ಬರು ಒಂದೊಂದು ಕ್ಷೇತ್ರದಲ್ಲಿ ಅವರು ಸಾಧನೆಯನ್ನು ಮಾಡಿದಂಥವ್ರು. ಅಂತಿಮವಾಗಿ ರಮಣ ಮಹರ್ಷಿಗಳ ದರ್ಶನ ನಂತರ ಅವರಿಗೆ ಅತ್ಯಂತ ಹೆಚ್ಚಿಗೆ ಸಮಯ ಅವರು ಇದ್ದಿರುವಂತಹದ್ದು ಕಾವ್ಯಕಂಠ ಗಣಪತಿ ಮುನಿಗಳ ಜೊತೆಗೆ. ಅದು ಅವರ ಗುರುಗಳ ಜೊತೆಗೆ ಈ ಒಂದು ಮಂತ್ರದರ್ಶನದ ಭಾಗ್ಯ ಸಿಗತ್ತೆ. ನಂತರ ಎಲ್ಲ ಮುಗೀತು, ಬೇರೆ ಕಡೆಗೆ ಹೋಗ್ಬೇಕಲ್ವಾ, ಅವರು ಅವ್ರ ಊರಿಗೆ ಹೋಗ್ಬೇಕು, ಬೇರೆ ಗೋಕರ್ಣಕ್ಕೆ ಬರ್ಬೇಕು. ಎಷ್ಟು ರೀತಿಯ ಒಂದು ಆತ್ಮೀಯ ಸಂಬಂಧ ಆಗಿತ್ತು ಅಂತಂದ್ರೆ ಬಿಟ್ಟು ಬರ್ಲಿಕ್ಕೆ ಮನಸ್ಸಿಲ್ಲ.
ಅಷ್ಟು ಭಾವುಕರಾದ್ರು ಎಲ್ಲರೂ ಕೂಡ. ಕಾವ್ಯಕಂಠ ಗಣಪತಿ ಮುನಿಗಳು ಹೇಳ್ತಾರೆ, ನಾನು ನಿನಗೆ ಏನನ್ನೂ ಕಲಿಸ್ಲಿಲ್ಲ, ಎಷ್ಟೋ ಶಿಷ್ಯಂದಿರು ಕಲಿಬೇಕು ಹೇಳುವಂತ ಒಂದು ಹಂಬಲದಿಂದ ಬರ್ತಿದ್ರು, ನನಗೆ ಏನನ್ನೂ ಕಲಿಸ್ಲಿಲ್ಲ, ಎಲ್ಲವೂ ಕೂಡ ನಿನ್ನ ಒಂದು ಸೇವೆಯಿಂದ, ನಿನ್ನ ಒಂದು ಇಷ್ಟು ಚೆನ್ನಾಗಿ ನೀನು ಮಾಡುವಂಥ ಕೆಲಸದಿಂದ ಆ ಭಗವಂತ ನನಗೆ ಕರುಣಿಸೋದು ಇದನ್ನೆಲ್ಲದನ್ನು. ನಾನು ನಿನಗೇನನ್ನೂ ಮಾಡಲಿಲ್ಲ, ಇಷ್ಟು ಸೇವೆ ನೀನು ನಮಗೆ ಮಾಡಿದೆ ಅಂತಂದ್ರೆ ಈ ಋಣವನ್ನ ನಾನು ನಿನಗೆ ಈ ಜನ್ಮದಲ್ಲಿ ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ. ನೀನು ಮದುವೆಯಾಗಿ ನಿನಗೆ ಮಕ್ಕಳಾದ್ರೆ ನಾನು ಆ ಮಗನಾಗಿ ಹುಟ್ಟಿ ನಿನ್ನ ಋಣವನ್ನು ತೀರಿಸ್ತೇನೆ ಹೇಳಿ ಅಶ್ರುಪೂರಿತವಾಗಿ ಕಣ್ಣ ನೀರು ಬರ್ತಾ ಇತ್ತು ಅವ್ರಿಗೆ ಹೇಳ್ಬೇಕಿದ್ರೆ, ಅಷ್ಟು ದುಃಖಿತರಾಗ್ತಾರೆ ಅವರು. ಹಾಗೂ ಅವರ ಪತ್ನಿ ಆಗಿರುವಂತ ವಿಶಾಲಾಕ್ಷಮ್ಮರು ಕೂಡ ಅದನ್ನೇ ಹೇಳ್ತಾರೆ. ಆದ್ರೆ ದೈವರಾತ್ರಿಗೆ ಏನ್ ಹೇಳ್ಬೇಕು ತಿಳಿಯುವುದಿಲ್ಲ, ಸ್ವಲ್ಪ ಸಮಯ ಸುಮ್ಮನೆ ಇರ್ತಾರೆ. ತಿರ್ಗಿ ಅವ್ರು ಹೇಳಿದ್ದೇನು, ನನಗೆ ನಿಮ್ಮಂಥ ಗುರುಗಳು ಹಾಗೂ ಪರಮಗುರುಗಳಾಗಿರುವಂಥ ರಮಣರ ಒಂದು ಸೇವೆ ಮಾಡುವಂಥ ಭಾಗ್ಯ ನನಗೆ ಮತ್ತೆ ಸಿಗಲೇ ಹೇಳಿ ತಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ ಅಂತ ಅವ್ರು ಹೇಳ್ತಾರೆ. ಇದು ಸಂಬಂಧ, ಗುರು ಶಿಷ್ಯರ ನಡುವೆ ಇರೋ ಒಂದು ಸಂಬಂಧ ಅಂತಂದ್ರೆ ಇದು ಅಲ್ವಾ?
ಖಂಡಿತ ತುಂಬಾನೇ ಒಂದು ಭಾವನಾತ್ಮಕವಾದಂತಹ ಸನ್ನಿವೇಶ. ಇನ್ನು ಮುಂದೇನಾಗತ್ತೆ, ಯಾವ ರೀತಿಯಲ್ಲಿ ಇವರ ಅಗಲುವಿಕೆಯ ನಂತರದ ಒಂದು ಸಂಚಿಕೆ ಹೇಗಿರುತ್ತೆ ಅನ್ನೋದನ್ನ ಮುಂದಿನ ಅಧ್ಯಾಯದಲ್ಲಿ ನಾವೆಲ್ಲರೂ ತಿಳಿದುಕೊಳ್ಳೋಣ. ಇಲ್ಲಿಯ ತನಕ ತಾಳ್ಮೆಯಿಂದ ಈ ಕಥೆಯನ್ನು ಆಲಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. ಕಾವ್ಯಕಂಠ ವಾಸಿಷ್ಠ ಗಣಪತಿ ಮುನಿಗಳು ಹಾಗೂ ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ಸದಾ ನಿಮ್ಮ ಮೇಲಿರ್ಲಿ ಎಂದು ಪ್ರಾರ್ಥನೆಯನ್ನ ಮಾಡ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಸಂಪನ್ನಗೊಳಿಸ್ತಾ ಇದ್ದೇವೆ. ನಮಸ್ಕಾರ.
ಮಸ್ತ್.